ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ನಾನು ನನ್ನ ಉದ್ದೇಶ, ನನ್ನ ಯೂಟ್ಯೂಬ್ ಚಾನಲ್ನ ಉದ್ದೇಶ ಜನರಿಗೆ ಲೀಗಲ್ ಅವೇರ್ನೆಸ್ ಕೊಡೋದು ಮಾತ್ರ ಇದೆ. ಯಾರ್ಯಾರಿಗೆ ಜನರಿಗೆ ಕ ಕಾನೂನಿನ ಅರಿವಿನ ಅವಶ್ಯಕತೆ ಇದೆ ಅಂಥವ್ರಿಗೋಸ್ಕರ ನಾನು ಈ ವಿಡಿಯೋಗಳನ್ನ ಮಾಡ್ತಾಯಿದ್ದೀನಿ. ಹಾಗಾಗಿ ನಿಮಗೆ ಏನಾದ್ರು ಈ ವಿಡಿಯೋಗಳು ಇಷ್ಟ ಆಗಿ ಮತ್ತು ಇದನ್ನು ಈಗೇನು ಮುಂದೆ ಹೊರಿತಾ ಇರಬೇಕು, ನೋಡ್ತಾ ಇರಬೇಕು, ಮತ್ತು ನಾನು ವೀಡಿಯೋ ಹಾಕ್ತಿದ್ದಂಗೆ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂತ ಹೇಳಿದ್ರೆ ಇವಾಗಲೇ ಮೊದಲನೇ ಸಲ ನೋಡ್ತಿರೋ ಇವಾಗಲೇ ನನ್ನ ವೀಡಿಯೋ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ವೀಡಿಯೋದಲ್ಲಿ ಅಥವಾ ಬೇರೆ ಯಾವ್ದಾದ್ರು ಕಾನೂನು ಬಗ್ಗೆ ಏನಾದ್ರು ಒಂದು ಮಾಹಿತಿ ಬೇಕು ಅಂತ ನಿಮ್ಗೆ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನನ್ನ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮಗೆ ಆ ಡೌಟನ್ನು ಕ್ಲಿಯರ್ ಮಾಡೋಕ್ಕೆ ಮತ್ತು ಆ ಸಂಬಂಧಪಟ್ಟ ವೀಡಿಯೋ ಮಾಡೋಕ್ಕೆ ನನಗೊಂದು ಅವಕಾಶ ಸಿಕ್ದಂಗೆ ಆಗುತ್ತೆ. ಖಂಡಿತವಾಗ್ಲೂ ನಿಮ್ಗೇನು ಡೌಟ್ಸ್ ಇದೆ ಅದನ್ನು ನಾನು ಕ್ಲಿ ಕ್ಲಾರಿಟಿ ಮಾಡೋಕ್ಕೆ ಸಂಪೂರ್ಣವಾಗಿ ನಾನು ಪ್ರಯತ್ನ ಪಡ್ತೀನಿ. ಇವತ್ತಿನ ಒಂದು ಏನು ಸಬ್ಜೆಕ್ಟ್ ಅಂತ ಹೇಳಿದ್ರೆ, ಏನು ವಿಷಯದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ವಿವಾಹ ವಿಚ್ಛೇದನ ಯಾವ ಯಾವ ಕಾರಣಕ್ಕೆ ಆಗುತ್ತೆ, ವಿವಾಹ ವಿಚ್ಛೇದನ ತಗೊಳ್ಳೋದಕ್ಕೆ ಯಾವ ಯಾವ ಕಾರಣದಲ್ಲಿ ನೀವು ವಿವಾಹ ವಿಚ್ಛೇದನ ತಗೋಬೋದು, ಅದ್ರ ಬಗ್ಗೆ ನಾನು ಇವತ್ತಿನ ದಿನ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲಿಗೆ ವಿವಾಹ ವಿಚ್ಛೇದನ ಪಡ್ಕೋಬೇಕು ಅಂತ ಹೇಳಿದ್ರೆ, ವಿವಾಹ ವಿಚ್ಛೇದನ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದು, ಹಿಂದೂ ವಿವಾಹ ವಿಚ್ಛೇದನ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದು, ಈ ಕಾಯ್ದೆ ಪ್ರಕಾರವಾಗಿ ನೀವು ವಿಚ್ಛೇದನ ಪಡ್ಕೋಬೇಕು. ವಿವಾಹ ಸಂಬಂಧ ಸಂಬಂಧಿಸಿದಂತೆ ಪೂರ್ಣವಾಗಿ ಒಂದು ಮಾಹಿತಿ ಹಿಂದೂಗಳಿಗೋಸ್ಕರನೇ ಒಂದು ಆ್ಯಕ್ಟನ್ನು ಮಾಡಿದ್ದಾರೆ. ಈ ಆ್ಯಕ್ಟು ಬರೀ ಹಿಂದೂಗಳು ಮಾತ್ರ ಅನ್ವಯ, ಮತ್ತು ಹಿಂದೂಗಳು ಬಿಟ್ಟು ಬೌದ್ಧ, ಜೈನ್ಸ್ ಮತ್ತು ಪಾರ್ಸಿ ಈ ಮೂರು ಧರ್ಮಕ್ಕೂ ಸಹ ಅನ್ವಯ ಆಗುತ್ತೆ. ಮತ್ತು ವಿವಾಹ ವಿಚ್ಛೇದನ ಒಂದೇ ಈ ಆ್ಯಕ್ಟಲ್ಲಿ ಒಳಗೊಂಡಿಲ್ಲ. ಈ ಯಾವ ರೀತಿ ಒಂದು ರೆಸ್ಟೋರೇಷನ್ ಕಾಂಜುಗಲ್ ರೈಟ್ಸ್ ಇರ್ಬೋದು, ಮತ್ತು ಒಂದು ವಿವಾಹನ ಊರ್ಜಿತ ಅಲ್ಲ ಅಂತ ಕೇಳೋದಿರ್ಬೋದು, ವಿವಾಹಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ಈ Hindu marriage act nineteen fifty ಫೈವಲ್ಲಿ ಒಳಗೊಂಡಿದೆ. ಮೊದಲನೇದಾಗಿ ನಿಮಗೆ ವಿವಾಹ ವಿಚ್ಛೇದನವನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ, ಒಂದು ಸಾಮಾನ್ಯವಾಗಿ ಹಲವಾರು ಕಾರಣಗಳು ನಿಮ್ಮಲ್ಲಿ ಉಟ್ಕೋಬೋದು. ಆದರೆ ಒಂದು ಈ ಕಾಯ್ದೆ ಪ್ರಕಾರವಾಗಿ ನಿಮಗೆ ವಿವಾಹ ವಿಚ್ಛೇದನವನ್ನು ಪಡ್ಕೋಬೇಕು ಅಂತಂದರೆ ಕೆಲವು ಕಾರಣಗಳು ಮಾತ್ರ ಇದೆ. ಅಂಥದ್ರಲ್ಲಿ ಯಾವ್ಯಾವ ಪ್ರಮುಖವಾದ ಕಾರಣ ಯಾವುದು, ಯಾವ ಕಾರಣಕ್ಕೆ ನೀವು ವಿವಾಹ ವಿಚ್ಛೇದನವನ್ನು ಪಡ್ಕೋಬೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳ್ಕೊಡ್ತೀನಿ. ಮೊದಲನೇ ಕಾರಣ, ವಿವಾಹ ವಿಚ್ಛೇದನ ಪಡ್ಕೊಳ್ಳೋಕ್ಕೆ ಮೊದಲನೇ ಕಾರಣ ಯಾವುದು ಅಂತಂದರೆ ಅಡಲ್ಟ್ರಿ, ಅಂದರೆ ಅನೈತಿಕ ಸಂಬಂಧ. ಒಬ್ಬ ಗಂಡ ಆಗಲಿ ಒಬ್ಬ ಹೆಂಡತಿ ಆಗಲಿ ಯಾವುದಾದ್ರು ಒಂದು ಪರ ಪುರುಷ ಅಥವಾ ಪರ ಮಹಿಳೆ ಜೊತೆ ಒಂದು ಅನೈತಿಕ ಸಂಬಂಧವನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಅಂಥ ಸಂದರ್ಭದಲ್ಲಿ ಯಾರು ಒಂದು ಅನೈತಿಕ ಸಂಬಂಧನ ಇಟ್ಕೊಂಡಿರ್ತಾರೋ ಅವರ ವಿರುದ್ಧವಾಗಿ ಗಂಡ ಅಥವಾ ಹೆಂಡತಿ ಇಬ್ಬರಲ್ಲಿ ಯಾರು ಅದರ ವಿರುದ್ಧವಾಗಿರ್ತಾರೆ ಅವರು ಒಂದು ಡೈವರ್ಸ್ ಅಪ್ಲಿಕೇಶನ್ ಆಗಿ ಡೈವರ್ಸನ್ನು ಪಡ್ಕೋಬೋದು. ಆದರೆ ಪಡ್ಕೊಳ್ಳೋದು ಬೇಕಾದರೆ ಒಂದು ಸ ಒಂದು ಸರಿಯಾದ ಒಂದು ಪ್ರಬಲವಾದ ಒಂದು ಮಾಹಿತಿ ಅಥವಾ ಒಂದು ಡಾಕ್ಯುಮೆಂಟನ್ನು ನ್ಯಾಯಾಲಯಕ್ಕೆ ಒಂದು ಹಾಜರುಪಡಿಸಬೇಕು. ಆವಾಗಲೇ ನಿಮಗೆ ವಿವಾಹ ವಿಚ್ಛೇದನ ಸಿಗೋದು. ಬಾಯಿ ಮಾತಲ್ಲೆಲ್ಲ ಹೇಳಿದ್ರೆ ನ್ಯಾಯಾಲಯ ಕೇಳೋದಿಲ್ಲ. ಹಾಗಾಗಿ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಕೊಟ್ಟರೆ ಮಾತ್ರನೇ ನ್ಯಾಯಾಲಯ ನಿಮ್ಮ ಏನು ಒಂದು ಅಪ್ಲಿಕೇಶನಿಂದ ಅದು ಅಲೋ ಮಾಡೋದು.
ಎರಡನೇ ಪ್ರಮುಖವಾದ ಅಂಶ ಅಂತ ಹೇಳಿದ್ರೆ ಕ್ರೂಯಲ್ಟಿ. ಕ್ರೂಯಲ್ಟಿ ಒಂದು ಫಿಸಿಕಲ್ ಕ್ರೂಯಲ್ಟಿ ಆಗಿರ್ಬೋದು ಅಥವಾ ಮಾನಸಿಕ ಕ್ರೂಯಲ್ಟಿ, ಮಾನಸಿಕವಾಗಿ ಒಂದು ಏನು ಕ್ರೂಯಲ್ಟಿ ಮಾಡೋದು ಅದಾಗಿರ್ಬೋದು. ಎಕ್ಸಾಂಪಲ್ಗೆ ಒಂದು ನೀನು ನನಗೆ ವರದಕ್ಷಿಣೆ ಕೊಡುವಂಥ ಒಂದು ಪೀಡಿಸ್ಬೋದು, ಕುಡಿದು ಜಗಳ ಮಾಡ್ಬೋದು, ಅಥವಾ ಹೆಂಡ್ತಿ ಸರಿಯಾಗಿ ನೋಡ್ಕೊಳ್ಳದೆ ಇರ್ಬೋದು, ಒಂದು ಸರಿಯಾಗಿ ಒಂದು ಊಟ ಬಯಸ್ಕೊಡದೆ ಇರೋದು, ಗಂಡನ ಯೋಗಕ್ಷೇಮ ನೋಡ್ಕೊಳ್ಳದೆ ಇರ್ಬೋದು, ಗಂಡನಿಗೆ ಬೈಯೋದು, ಹೊಡೆಯೋದು, ಆ ಥರ ಮಾಡಿದ್ರೆ ಅದು ಕ್ರೂಯಲ್ಟಿ ಆಗ್ತದೆ. ಹಾಗಾಗಿ ಆ ಒಂದು ಗ್ರೌಂಡ್ಸ್ ಮೇಲೂ ಸಹ ನೀವು ಒಂದು ಡೈವರ್ಸನ್ನು ತಗೋಬೋದು. ಗಂಡ ಆಗಲಿ ಹೆಂಡತಿ ಆಗಲಿ ಯಾರು ಕ್ರೂಯಲ್ಟಿ ಮಾಡಿರ್ತಾರೆ ಅವ್ರ ವಿರುದ್ಧ ಒಂದು ಅವ್ರ ಜೊತೆ ನಾನು ಜೀವನನೇ ಮಾಡೋಕ್ಕಾಗಲ್ಲ, ಆದಷ್ಟು ನಾನು ಪ್ರಯತ್ನ ಪಟ್ಟೆ ಜೀವನ ಮಾಡೋಕ್ಕೆ, ಆದರೆ ಈ ನನಗೆ ಈ ಕ್ರೂಯಲ್ಟಿಯಿಂದ ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ, ಒಂದು ವೇಳೆ ತಡ್ಕೊಳ್ಳೋಕೆ ಹಿಂಗೆ ಇದ್ಬಿಟ್ರೆ ನಾನು ಸತ್ತೇ ಹೋಗ್ತೀನಿ ಅಂತ ಹೇಳ್ಕೊಂಡು ಬೇಕಾದ್ರೆ ನೀವು ಒಂದು ಕ್ರೂಯಲ್ಟಿ ಗ್ರೌಂಡ್ಸ್ ಮೇಲೆ ಒಂದು ಡೈವರ್ಸ್ ತೊಗೋಬೋದು. ಮೂರನೇ ಗ್ರೌಂಡ್ಸ್ ಏನು ಹೇಳಿದ್ರೆ ಮತಾಂತರ. ಇದೇನು ಒಂದು ಹಿಂದೂ ಧರ್ಮದಲ್ಲಿ ಇಟ್ಕೊಂಡು ಬೇರೆ ಧರ್ಮಕ್ಕೆ ಗಂಡ ಆಗಲಿ ಹೆಂಡತಿ ಆಗಲಿ ಒಂದು ಮತಾಂತರ ಹೊಂದಿದ್ರೆ, ಎಕ್ಸಾಂಪಲು ಕ್ರಿಶ್ಚಿಯನ್ಗೋ ಅಥವಾ ಅಂದರೆ ಮುಸ್ಲಿಮ್ಸ್ಗೋ ಬೇರೆ ಧರ್ಮಕ್ಕೆ ಏನಾದರೂ ಒಂದು ಮತಾಂತರನ ಹೊಂದಿದ್ದಂಥ ಸಂದರ್ಭದಲ್ಲಿ ಯಾರು ಗಂಡ ಅಥವಾ ಹೆಂಡತಿ ಯಾರು ಮತಾಂತರ ಹೊಂದಿರ್ತಾರೆ ಅವ್ರ ವಿರುದ್ಧ ಒಂದು ಅಪ್ಲಿಕೇಶನ್, ಡೈವರ್ಸ್ಗೆ ಒಂದು ಅಪ್ಲಿಕೇಶನ್ ಆಗಿ ಮತಾಂತರ ಯಾವ ಧರ್ಮಕ್ಕೆ ಆಗಿದ್ರೆ ಅಂತ ಹೇಳಿ ನೀವು ಒಂದು ಡೈವರ್ಸ್ನ ತಗೋಬೋದು. ಡೈವರ್ಸ್ಗೂ ಇದು ಒಂದು ಕಾರಣ ಆಗ್ತದೆ. ನಾಲ್ಕನೇ ಪರಿ ನಾಲ್ಕನೇ ಬಹುಮುಖ್ಯವಾದ ಒಂದು ಗ್ರೌಂಡ್ಸ್ ಅಂತೇಳಿದ್ರೆ ಪರಿತ್ಯಾಗ, ಡೆಸರ್ಷನ್. ಒಬ್ಬ ಗಂಡ ಆಗಲಿ ಒಬ್ಬ ಹೆಂಡತಿ ಆಗಲಿ ಒಂದು ವೈವಾಹಿಕ ಜೀವನದಿಂದ ದೂರ ಇರೋದು ಅಥವಾ ಒಂದು ಸನ್ಯಾಸತ್ವ ತಗೊಳ್ಳೋದು ಅಥವಾ ಗಂಡ ಹೆಂಡತಿ ದೂರ ದೂರ ಇರೋದು ಅಂಥ ಸಂದರ್ಭದಲ್ಲಿ ನಾ ಈ ಗ್ರೌಂಡ್ಸ್ನ ಉಪಯೋಗಿಸ್ಕೊಂಡು ಒಂದು ಡೈವರ್ಸನ್ನು ತಗೋಬೋದು. ಒಬ್ಬ ಗಂಡ ಆಗಲಿ ಹೆಂಡತಿ ಆಗಲಿ ಮ್ಯಾಕ್ಸಿಮಮ್ ಒಂದು ಎರಡು ವರ್ಷಕ್ಕಿಂತ ಹೆಚ್ಚು ಕಾಲ ಸೇರದೇ ಇರೋದು ಅಂಥ ಸಂದರ್ಭದಲ್ಲಿ ಈ ಕಾರಣಗಳನ್ನ ಸ ಕೊಟ್ಕೊಂಡು ನ್ಯಾಯಾಲಯಕ್ಕೆ ಒಂದು ಡೈವರ್ಸ್ ತಗೊಳ್ಳೋಕ್ಕೆ ಒಂದು ಅಂಶ ಇರುತ್ತೆ. ಐದನೇ ಪ್ರಮುಖ ಅಂಶ ಅಂತ ಹೇಳಿದ್ರೆ ಅನ್ಸೌಂಡ್ ಮೈಂಡ್, ಮಾನಸಿಕ ಅಸ್ವಸ್ಥ. ಯಾರು ಹೆಂಡತಿ ಆಗಲಿ ಅಥವಾ ಗಂಡ ಆಗಲಿ ಯಾರು ಮಾನಸಿಕ ಅಸ್ವಸ್ಥರಾಗಿರ್ತಾರೋ, ಒಂದು ಬುದ್ಧಿ ಭ್ರಮಣೆ ಆಗಿರ್ತೋ ಯಾವ ಅಂಥ ಸಂದರ್ಭದಲ್ಲಿ ಸಹ ಒಂದು ಡೈವರ್ಸನ್ನು ಅಪ್ಲಿಕೇಶನ್ ಹಾಕ್ಬೋದು. ಗ ನನ್ನ ಗಂಡನ ಅಥವಾ ನನ್ನ ಗಂಡತಿ ಒಂದೇ ಥರ ಇದ್ದಾರಲ್ಲ, ಇವಾಗ ಬೆಳಗ್ಗೆ ಎದ್ದವ್ರು ಸಾಯಂಕಾಲ ಒಂದೇ ಥರ ಚೇಂಜ್ ಆಗಿರ್ತಾರೆ ಅಥವಾ ಹುಚ್ಚುಚ್ಚರಂಗೆ ಆಡ್ತಾರೆ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಅವ್ರ ಜೊತೆ ಬಾಳಕ್ಕೆ ಆಗಲ್ಲ, ಆದಷ್ಟು ನೀವು ಅಡ್ಜಸ್ಟ್ ಮಾಡ್ಕೊಂಡು ಇರ್ತೀರ ಅಂದ್ಕೊಳ್ಳಿ, ಆದರೂ ಸಹ ನನ್ನ ಕೈಲಿ ಅಡ್ಜಸ್ಟ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ, ಇವರಿಂದ ನನಗೆ ಮಾನಸಿಕವಾಗಿ ನಂಗೆ ನೆಮ್ಮದಿನೇ ಇಲ್ಲ, ಇವರು ಸಂಪೂರ್ಣವಾಗಿ ಅನ್ಸೌಂಡ್ ಆಗಿದ್ದಾರೆ, ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾರೆ, ಹಾಗಾಗಿ ನನ್ನ ಕೈಲಿ ಇವ್ರ ಜೊತೆ ಜೀವನ ಮಾಡೋಕ್ಕೆ ಆಗಲ್ಲ ಅಂತ ಸಂದರ್ಭದಲ್ಲಿ ಏನೋ ಒಂದು ಡಾಕ್ಯುಮೆಂಟ್, ಮೆಡಿಕಲ್ ಸರ್ಟಿಫಿಕೇಟ್ ಏನಿಲ್ಲ ಅದೆಲ್ಲ ಕೋ ನ್ಯಾಯಾಲಯಕ್ಕೆ ಒಂದು ಬಂದು ಪ್ರೊಡ್ಯೂಸ್ ಮಾಡಿದ್ರೆ, ಒಂದು ಅವ್ರಿಗೆ ಅನ್ಸೌಂಡ್ ಮೈಂಡ್ ಆಗಿದ್ದರೆ, ಮಾನಸಿಕ ಅಸ್ವಸ್ಥರಾಗಿದ್ದಾರೆ ಅಂತ ನೀವೇನಾದ್ರು ಕೋರ್ಟಲ್ಲಿ ಪ್ರೂವ್ ಮಾಡಿದ್ರೆ ಈ ಗ್ರೌಂಡ್ಸ್ ಮೇಲೆ ಸಹ ನೀವು ಡೈವರ್ಸ್ ತೊಗೋಬೋದು. ಆರನೇ ಪ್ರಮುಖ ಅಂಶ ಹೇಳೋದಾದರೆ ಲೈಂಗಿಕ ರೋಗಗಳು ಅಥವಾ ವಾಸಿಯಾಗದ ಕಾಯಿಲೆಗಳು. ಗಂಡ ಅಥವಾ ಹೆಂಡತಿಗೆ ಯಾವ್ದಾದ್ರು ಒಂದು ವಾಸಿಯಾಗಿಲ್ಲದೆ ವಾಸಿ ಆಗದಂತಹ ಕಾಯಿಲೆಗಳು ಯಾವ್ದಾದ್ರು ಇದ್ದರೆ ಅಥವಾ ಯಾವ್ದಾದ್ರು ಲೈಂಗಿಕ ರೋಗಗಳೇನಾರು ಬಂದಿದ್ದರೆ ಅಂಥ ಸಂದರ್ಭದಲ್ಲಿ ಸಹ ನೀವು ಡೈವರ್ಸನ್ನು ತಗೋಬೋದು. ಇದಕ್ಕೆಲ್ಲ ಸರಿಯಾಗಿ ಒಂದು ಡಾಕ್ಯುಮೆಂಟನ್ನು ನ್ಯಾಯಾಲಯಕ್ಕೆ ಕೊಡಲೇಬೇಕಾದ್ರೆ, ನೀವು ಡೈವರ್ಸ್ ಕೊಡಿ ಈ ಥರ ಪ್ರಾಬ್ಲಮ್ ಇದೆ ಅಂತ ತಕ್ಷಣ ನ್ಯಾಯಾಲಯ ಕೊಡೋದಿಲ್ಲ. ಇಬ್ಬರೂ ಸಹ ಗಂಡ ಹೆಂಡತಿ ಇಬ್ಬರೂ ಸಹ ಅವ ನಿಮ್ಮ ವಿವ ವಿವರಣೆಗಳನ್ನ ನ್ಯಾಯಾಲಯ ಕೇಳುತ್ತೆ. ಆ ಇಬ್ಬರ ವಿವರಣೆ ಕೇಳಿದ ನಂತರವೇ ಸಹ ನ್ಯಾಯಾಲಯ ಒಂದು ಡೈವರ್ಸನ್ನು ಕೊಡೋದು. ಹಾಗಾಗಿ ನೀವೇನೇ ಒಂದು ಅಪರಾಧ ಅಪವಾದ ಮಾಡಬೇಕು ಅಂತ ಹೇಳಿದ್ರೆ ಸರಿಯಾದ ಒಂದು ಡಾಕ್ಯುಮೆಂಟ್ ಸಮೇತ ನೀವು ನ್ಯಾಯಾಲಯಕ್ಕೆ ಕೊಡಲೇಬೇಕು. ಇಲ್ಲ ಅಂತಲೇ ನಿಮ್ಮ ನ್ಯಾಯ ನ್ಯಾಯಾಲಯ ಯಾವುದೇ ರೀತಿ ನಿಮಗೆ ಏನು ಆ ಒಂದು ಆದೇಶನ ಮಾಡೋದಿಲ್ಲ. ಇನ್ನೊಂದು ಮತ್ತೊಂದು ಗ್ರೌಂಡ್ಸ್ ಏನಂತ ಹೇಳಿದ್ರೆ, ಗಂಡ ಅಥವಾ ಹೆಂಡತಿ ಸತತ ಏಳು ವರ್ಷ ಗಂಟ ಕಾಣದೆ ಹೋಗೋದು. ಒಂದು ವೇಳೆ ಒಬ್ಬ ಗಂಡ ಅಥವಾ ಹೆಂಡತಿ ಊರು ಬಿಟ್ಟು ಹೋಗ್ಬಿಟ್ಟಿರ್ತಾರೆ ಅಂದ್ಕೊಳ್ಳಿ, ಒಂದು ಏಳು ವರ್ಷ ಆದರೂ ಬರೋದಿಲ್ಲ, ಅವ್ರ ಮಾಹಿತಿನೇ ಸಿಗೋದಿಲ್ಲ, ಸತ್ತಿದ್ದಾರೋ ಬದುಕಿದ್ರೋ ಅದ್ರ ಬಗ್ಗೆ ಯಾವುದೇ ರೀತಿ ಒಂದು ಮಾಹಿತಿ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವು ಕೋರ್ಟ್ಗೆ ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು ನನ್ನ ಗಂಡ ಅಥವಾ ನನ್ನ ಹೆಂಡತಿ ಏಳು ವರ್ಷದಿಂದ ಕಾಣೆಯಾಗಿದ್ದಾರೆ, ಅವ್ರು ಬದುಕಿದ್ದಾರೆ ಅಂತಲೂ ಗೊತ್ತಿಲ್ಲ, ಸತ್ತಿದ್ದಾರೆ ಅಂತಲೂ ಗೊತ್ತಿಲ್ಲ, ಅವ್ರು ನೋಡಿ ಏಳು ವರ್ಷದ ಮೇಲಾಯಿತು, ಅವ್ರ ಬಗ್ಗೆ ಒಂದು ಸುಳಿವೂ ಸಹ ಇಲ್ಲ ಅಂತ ಹೇಳಿದ್ರೆ, ಕೋರ್ಟಿಗೆ ಒಂದು ಮನವರಿಕೆ ಮಾಡಿಕೊಟ್ರೆ ಕ ಆ ಸಂದರ್ಭದಲ್ಲೂ ಸಹ ನೀವು ಡೈವರ್ಸನ್ನು ತಡ್ಕೋಬೋದು. ಇನ್ನೊಂದು ಗ್ರೌಂಡ್ಸ್ ಅಂತ ಹೇಳಿದ್ರೆ, ರೆಸ್ಟೋರೇಷನ್ ಆಫ್ ಕಾನ್ಜುಗಲ್ ರೈಟ್ಸ್ ಹಾಕೋತೀರಾ. ಒಂದು ಏನೋ ಒಂದು ನನಗೆ ಗಂಡ ಬೇಕು ಹೆಂಡತಿ ಬೇಕು ಅಂತ ಒಂದು ಇನ್ನೊಂದು ಕೇಸ್ ಹಾಕೊಂಡಿರ್ತೀರ. ಅಂಥ ಸಂದರ್ಭದಲ್ಲಿ ಗಂಡ ಅಥವಾ ಹೆಂಡತಿ ಕೋರ್ಟು ಆರ್ಡ್ರ್ ಮಾಡಿದ ಮೇಲೂ ಸಹ ನೀವು ಹೋಗಮ್ಮ ನಿನ್ನ ಗಂಡನ ಜೊತೆ ಬಾಳು ಅಂತ ಕೋರ್ಟ್ ಆರ್ಡ್ರ್ ಮಾಡೋದು, ಅಥವಾ ಹೋಗಪ್ಪ ನಿನ್ನ ಹೆಂಡತಿ ಜೊತೆ ಬಂದು ಹೋಗಿ ಬಾಳು ಅಂತೇಳಿ ಒಂದು ಆರ್ಡರ್ ಮಾಡ್ಬೋದು. ಆರ್ಡ್ರ್ ಮೇ ಆರ್ಡ್ರ್ ಮಾಡಿದ ಮೇಲೂ ಸಹ ಗಂಡ ಅಥವಾ ಹೆಂಡತಿ ಬಂದು ಜೀವನ ಮಾಡಲಿಲ್ಲ ಅಂತ ಹೇಳಿದ್ರೆ ಆ ಗ್ರೌಂಡ್ಸ್ ಮೇಲೂ ಸಹ ಒಂದು ಡೈವರ್ಸನ್ನು ನೀವು ಕೇಳ್ಬೋದು. ಇನ್ನೊಂದು ಪ್ರಮುಖವಾದ ಗ್ರೌಂಡ್ಸ್ ಅಂತ ಹೇಳಿದ್ರೆ ಮ್ಯೂಚುವಲ್ ಕನ್ಸೆಂಟ್. ಮ್ಯೂಚುವಲ್ ಕನ್ಸೆಂಟ್ ಅಂದರೆ ಇಬ್ಬರು ವ್ಯಕ್ತಿಗಳು, ಒಬ್ಬರು ಪಕ್ಷಗಾರರು ಒಪ್ಪಿ ಸಂತೋಷದಿಂದ ಡೈವರ್ಸ್ ತಗೊಳ್ಳೋದು. ಅಂದರೆ ಇಬ್ಬರಿಗೂ ಗಂಡ ಹೆಂಡತಿ ಇಬ್ರಿಗೂ ಸಹ ಒಂದು ಜೊತೆಲಿ ಬಾಳೋಕೆ ಇಷ್ಟ ಇರೋದಿಲ್ಲ. ಹಾಗಾಗಿ ಇಬ್ಬರು ಮಾತುಕತೆಯಿಂದ ಮಾತಾಡಿಕೊಂಡು ಇಬ್ಬರು ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಬಂದು ಡೈವರ್ಸ್ ತಗೊಳ್ಳೋದು, ಅದನ್ನು ಮ್ಯೂಚುವಲ್ ಕನ್ಸೆಂಟ್ ಅಂತಾರೆ. ಅದಕ್ಕೆ ಯಾವುದೇ ರೀತಿ ವಿವರಣೆ ಬೇಕಾಗಿಲ್ಲ. ಏನು ಗಂಡ ಹೆಂಡತಿ ಒಂದು ವರ್ಷಕ್ಕಿಂತ ಮೇಲ್ಪಟ್ಟು ದೂರ ಇರಬೇಕು. ದೂರ ಇದ್ದಂಥ ಸಂದರ್ಭದಲ್ಲಿ ಇಬ್ಬರೂ ಸೇರಿ ಒಂದು ಮ್ಯೂಚುವಲ್ ಕನ್ಸರ್ಟ್ಗೆ ಒಂದು ಅಪ್ಲಿಕೇಶನ್ ಹಾಕಿ ಡೈವರ್ಸ್ ತೊಗೋಬೋದು. ಒಂದೇ ಮನೆಯಲ್ಲಿ ಇರಬಾರ್ದು, ಬೇರೆ ಬೇರೆ ಮನೆಯಲ್ಲಿ ಇರಬೇಕು. ಆ ಸಂದರ್ಭದಲ್ಲಿ ಮಾತ್ರ ಒಂದು ಮ್ಯೂಚುವಲ್ ಕನ್ಸೆಂಟನ್ನ ತೊಗೋಬೋದು. ಇದಿಷ್ಟು ಡಿವೋರ್ಸ್ಗೆ ಸಂಬಂಧಿಸಿದಂಥ ಒಂದು ಗ್ರೌಂಡ್ಸ್ ಇದೆ. ಈ ಗ್ರೌಂಡ್ಸ್ ಮೇಲೆ ಯಾರು ಸಹ ಡೈವೋರ್ಸ್ ತೊಗೋಬೋದು. ಆದರೆ ಗ್ರೌಂಡ್ಸನ್ನು ಕ ಒಂದು ಏನಿದೆ ಅದನ್ನು ಪ್ರೂವ್ ಮಾಡೋ ಹೊಣೆಗಾರಿಕೆ ಯಾರು ಒಂದು ಡೈವೋರ್ಸ್ ಕೇಳ್ತಿರ್ತಾರೆ ಅವ್ರಿಗಿರುತ್ತೆ. ಆದರೂ ಸಹ ನಿಮಗೆ ಡೌಟ್ಸ್ ಇರ್ಬೋದು, ನಾನು ಈ ಗ್ರೌಂಡ್ಸಲ್ಲೇ ಆ ಒಂದು ಡೈವರ್ಸ್ಗೆ ಅಪ್ಲಿಕೇಶನ್ ಹಾಕಿದ್ದೀನಿ, ನಾನು ಅಪ್ಲಿಕೇಶನ್ ಹಾಕಿ ನಾಲ್ಕು ವರ್ಷ ಆಯಿತು, ಐದು ವರ್ಷ ಆಯಿತು, ನನಗೆ ಡೈವರ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಸರಿಯಾಗಿ ಒಂದು ಪ್ರೂವ್ ಪ್ರೂವ್ ಮಾಡಬೇಕು ಕೋರ್ಟಿಗೆ. ಪ್ರೂವ್ ಮಾಡಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮಗೆ ಡೈವರ್ಸ್ ಸಿಗೋದಿಲ್ಲ. ಮತ್ತು ನ್ಯಾಯಾಲಯ ನೀವು ಕೇಳಿದ ತಕ್ಷಣ ಡೈವರ್ಸ್ ಕೊಡೋದಿಲ್ಲ. ಯಾಕಂದರೆ ಒಂದು ಜೀವನ ಅಂತ ಹೇಳಿದ್ರೆ ಗ ಮನೇಲಿ ಜಗಳ ಮನಸ್ತಾಪಗಳು ಇದ್ದಿದ್ದೇ ಇರುತ್ತೆ, ಗಂಡ ಹೆಂಡತಿ ಮಧ್ಯೆ ಜಗಳಗಳಾಗ್ತಾ ಇರುತ್ತೆ, ಮನಸ್ತಾಪಗಳಾಗ್ತಾ ಇರುತ್ತೆ. ಸಣ್ಣ ಪುಟ್ಟ ಜಗಳಕ್ಕೂ ಈಗ ನ್ಯಾಯಾಲಯಕ್ಕೆ ಬರೋದು ಈಗ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಹಾಗಾಗಿ ನ್ಯಾಯಾಲಯ ಏನು ಮಾಡುತ್ತೆ ಅಂದರೆ ನಿಮಗೆ ಅವಕಾಶಗಳು ಕೊಡ್ತದೆ. ಬೇಗ ಮುಗಿಸ್ಬೇಕು ಅನ್ನೋದೇನಿಲ್ಲ ಡೈವರ್ಸ್ ಕೇಸ್ಗಳನ್ನ. ನಿಮ್ಗೆ ಅವಕಾಶ ಕೊಡ್ ನಿಮಗೆ ಅವಕಾಶ ಕೊಟ್ಟಷ್ಟು ನಿಮ್ಮ ಮನಸ್ಸು ಪರಿವರ್ತನೆ ಆಗ್ಬೋದು, ಗಂಡ ಹೆಂಡತಿ ಒಂದಾಗ್ಬೋದು ಅನ್ನೋದು ನ್ಯಾಯಾಲಯದ ಉದ್ದೇಶ ಆಗಿರುತ್ತೆ. ಹಾಗಾಗಿ ನಿಮಗೆ ಸಾಕಷ್ಟು ಅವಕಾಶ ಕೊಡುತ್ತೆ, ಮೀಡಿಯೇಷನ್ಗಳಿಗೆ ರೆಫರ್ ಮಾಡುತ್ತೆ, ಹೊಂದಾಣಿಕೆ ಮಾಡೋಕ್ಕೆ ಟ್ರೈ ಮಾಡುತ್ತೆ. ಆದರೂ ಸಹ ನೀವು ಯಾವುದೇ ರೀತಿ ಒಂದು ಮೀಡಿಯೇಷನ್ಗಾಗಲಿ ಅಥವಾ ಹೊಂದಾಣಿಕೆಗೆ ಬರಲೇ ಇಲ್ಲ ಅಂಥ ಸಂದರ್ಭದಲ್ಲಿ ನೀವು ಸರಿಯಾದ ಒಂದು ಡಾಕ್ಯುಮೆಂಟ್ ಕೊಟ್ಟರೆ ನಿಮಗೆ ವಿವಾಹ ವಿಚ್ಛೇದನ ಡೈವರ್ಸ್ ಆರ್ಡ್ರು ಸಿಗುತ್ತದೆ.
ನಿಮಗೆ ಡೈವರ್ಸ್ ಆದಮೇಲೆ ತಕ್ಷಣಕ್ಕೆ ನಾನು ಮದುವೆ ಆಗ್ಬೋದಾ, ಇವತ್ತು ಡೈವರ್ಸ್ ನಾಳೆ ಮದುವೆ ಆಗ್ಬೋದಾ ಅಂತ ಏನಾರು ಡೌಟ್ಸ್ ಏನಾರು ಇದ್ದರೆ ಅದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ನಿಮಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ವಿವಾಹ ವಿಚ್ಛೇದನಕ್ಕೆ ಸಂಬಂಧಪಟ್ಟಂತೆ ಇದೊಂದು ಪೀಠಿಕೆ ಆಗಿದೆ ಅಷ್ಟೇ ಹೊರತು ವಿವಾಹ ವಿಚ್ಛೇದನ ಸಂಬಂಧಿಸಿದ ಹಲವಾರು ರೀತಿಯಾದ ಮಾಹಿತಿಗಳು ನಾನು ನಿಮಗೆ ಕೊಡಬೇಕು ಅಂತ ಬಯಸ್ತೀನಿ. ನಿಮಗೆ ಹಲವಾರು ರೀತಿಯ ಮಾಹಿತಿಗಳು ವಿವಾಹ ವಿಚ್ಛೇದನ ಆಗಲಿ ಅಥವಾ ಬೇರೆ ಒಂದು ಟಾಪಿಕ್ ಆಗಲಿ ನಿಮಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ಹೀಗೆ ನನ್ನ ಚಾನಲ್ನ ವೀಕ್ಷಣೆ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮತ್ತು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ನಿಮಗೆ ಏನಾದ್ರು ಡೌಟ್ಸ್ ಇದ್ದರೆ, ಏನಾದ್ರು ಯಾವುದಾದ್ರು ಕಾನೂನು ಬಗ್ಗೆ ಒಂದು ತಿಳುವಳಿಕೆ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ಕೊಡಲು ನಾನು ಆದಷ್ಟು ಪ್ರಯತ್ನ ಮಾಡ್ತೀನಿ. Thank you.